ನಮಸ್ಕಾರ ಸ್ನೇಹಿತರೆ, ಥಂಬ್ಲೈನ್ ನೋಡಿರಲೇಬೇಕು ನೀವು, ನಾನು ಚಾನೆಲ್ close ಮಾಡ್ತೀನಿ ಅಂತ. ಸೊ ಒಂದು ಕಮೆಂಟ್ ಬಂದಿತ್ತು ನಿನ್ನೆ, ನೀವು ನಿಮ್ಮ ಚಾನೆಲ್ ಬೋರಿಂಗು, ನೀವು ಚಾನೆಲ್ನ close ಮಾಡಿ ಅಂತ, ವಿಡಿಯೋ ಚೆನ್ನಾಗಿಲ್ಲ ಕಾಪಿ ಮಾಡ್ತೀರಾ ಅಂತ. ಸೊ ಅದಕ್ಕೆ ನಾನು ಡಿಸಿಷನ್ ತಗೊಂಡಿದ್ದೀನಿ close ಮಾಡೋಣ ಅಂತ. ಸೊ ಫ್ರೆಂಡ್ಸ್, ನಿಮಗೆ ಇವತ್ತು ಗೊತ್ತಿರಲೇಬೇಕು ಏನು ತಾರೀಕು ಅಂತ, 1 ಏಪ್ರಿಲ್. ಸೊ ನಾನು ಏಪ್ರಿಲ್ ಫೂಲ್ ಮಾಡ್ತಾ ಇದ್ದೀನಿ, ನನ್ನ ಚಾನೆಲ್ನ close ಮಾಡ್ತಾ ಇಲ್ಲ. ಸುಮ್ಮನೆ ಸ್ನೇಹಿತರಲ್ವಾ, ಸೊ ಏಪ್ರಿಲ್ ಫೂಲ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ, ಅದಕ್ಕೆ ಆ ಕಮೆಂಟಿಂದ ಯೂಸ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಡಿಸ್ಲೈಕ್ ಎಷ್ಟೇ ಬರಲಿ ಆದರೂ ನನ್ನ ಚಾನೆಲ್ನ close ಮಾಡೋಲ್ಲ. ಇದರಲ್ಲಿ ಒಂದು ಲೈಕ್ ಬಂದಿದ್ದರೆ ನಾನು ಖುಷಿ ಪಡ್ತೀನಿ, ಒಂದರ ಲೈಕ್ ಬಂದೇ ಇದೆ ಅಂತ. ಯಾಕೆಂದರೆ ನಾನು ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಇವರಿಗೆಲ್ಲ ಜಾಸ್ತಿ ಈಗ ಶೇರ್ ಮಾಡೋಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಶೇರ್ ಮಾಡ್ತಾ ಇದ್ದೆ ವಿಡಿಯೋಸ್ಗಳನ್ನು, ಆದರೆ ಈಗ ಫುಲ್ ಬಂದ್ ಮಾಡಿ close ಮಾಡಿದ್ದೀನಿ ಶೇರ್ ಮಾಡೋದನ್ನು ಸಹ. ಸೊ ಈ 4 ಲೈಕ್ನಾರ ಸಿಕ್ಕಿದೆ ಅಂತ ನಾನು ಖುಷಿ ಪಡ್ತೀನಿ. ಹೋದ ವಿಡಿಯೋದಲ್ಲಿ ನನಗೆ ಗೊತ್ತು ನನ್ನ ವಿಡಿಯೋಸ್ದ ಕ್ವಾಲಿಟಿಗಳು ಚೆನ್ನಾಗಿಲ್ಲ ಅಂತ, ಕ್ಲಿಯಾರಿಟಿ ಆಗಲಿ, ವಾಯ್ಸ್ ಕ್ಲಿಯಾರಿಟಿ ಆಗಲಿ, ವಾಯ್ಸ್ ಕ್ಲಿಯಾರಿಟಿ ಮತ್ತು ವಿಡಿಯೋ ಕ್ಲಿಯಾರಿಟಿ ಚೆನ್ನಾಗಿ ಬರ್ತಿಲ್ಲ ಅಂತ ನಂಗೆ ಗೊತ್ತು. ಆದ್ರೂ ನನ್ನ ಫೋನಲ್ಲಿ ಅಷ್ಟೊಂದು ಕ್ಲಿಯಾರಿಟಿ ಇಲ್ಲ, ಆದರೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೀವು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನ್ನ ವಿಡಿಯೋಸ್ನಲ್ಲಿ ಚೇಂಜಸ್ ನೋಡ್ತೀರಾ ನೀವು. ನಾನು ಹಾಗೆ ಚೇಂಜಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ನಾವು ಯಾರನ್ನು ಕಾಪಿ ಮಾಡೋಕ್ಕೆ ಆಗೋಲ್ಲ, ಯಾಕೆಂದರೆ ನಮ್ಮದೇ ಆದ ನಮ್ಮ ಒಂದು ವೇ ಇರುತ್ತೆ, ಎಲ್ಲರೂ ಎಲ್ಲರ ಥರ ಮಾಡೋಕ್ಕಾಗಲ್ಲ. ಸೊ ನಾನು ನಾನು ಕಾಪಿ ಮಾಡ್ತೀನಿ ಅಂತ ಅಂದ್ಕೊಂಡ್ರು ಸೇಮ್ ಟು ಸೇಮ್ ಕಾಪಿ ಮಾಡೋಕ್ಕಾಗಲ್ಲ. ನಾನೇ ನನ್ನ ಲೈಫೇ ಬೇರೆ, ಅವ್ರ ಲೈಫೇ ಬೇರೆ ಆಗಿರುತ್ತೆ. ಸೊ ವ್ಲಾಗ್ ಅಂದರೆ ನಾರ್ಮಲ್ ಕಿಚನ್ ಲೈಫ್, ರೆಸಿಪೀಸ್ ಮತ್ತು ಸೀರೆ ಎಲ್ಲ ಇದೇ ಬರುತ್ತೆ. ಸೊ ನಾನು ಅದನ್ನೇ ತೋರಿಸ್ತೀನಿ. ಒಬ್ಬೊಬ್ಬರಿಗೆ ಅನ್ನಿಸ್ಬೋದು ನಾನು ಕಾಪಿ ಮಾಡ್ತೀನಿ ಅಂತ. ಸೊ ಅನ್ನಿಸ್ಲಿ, ಇದೆಲ್ಲ ವರ್ಲ್ಡ್ ಇದೆ, ಎಲ್ಲ ಕಾಪಿನೇ ಮಾಡುತ್ತೆ. ಯಾರೋ ಒಬ್ಬರು ಮೇಕರ್ ಇರುತ್ತೆ, ಯಾರೋ ಒಬ್ಬರು ಮಾಡಿರ್ತಾರೆ. ಆದರೆ ಬಾಕಿ ಎಲ್ಲ 4 ಲೈಕಿಗೆ ತುಂಬ thanks, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ನೆಕ್ಸ್ಟ್ vlogs ಬರುತ್ತೆ ಬೇರೆ ಬೇರೆ ಟಾಪಿಕ್ ಮೇಲೇನು, ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ವಿರಾಟೇನ ಎಕ್ಸಾಮ್ ಇದೆ. ಇವತ್ತ ಒಂದು ಮರಾಠಿ ಎಕ್ಸಾಮ್ ಇತ್ತು, ನಾಳೆ ಇಂಗ್ಲೀಷ್ ಆ್ಯಂಡ್ ನಾಡ್ದು ಮ್ಯಾಥ್ಸ್, ಏನಾಯಿತು 3 ಸಬ್ಜೆಕ್ಟ್ ಇರೋದು ಅವನಿಗೆ. ಸೊ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ ಅವನಿಗೆ ಓದ್ಸೋಕ್ಕೆ. ಸೊ ಟೈಮ್ ಸಿಗ್ತಾ ಇಲ್ಲ ವಿಡಿಯೋ ಸರಿಯಾಗಿ ಮಾಡೋಕ್ಕೆ.
ರಜೆ ಸಿಕ್ಕ ಮೇಲೆ ಟ್ರೈ ಮಾಡ್ತೀನಿ ಚೆನ್ನಾಗಿರೋ ವಿಡಿಯೋ ತರೋಕ್ಕೆ. ಇನ್ನು ಮಕ್ಕಳು ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಂತ ಇದ್ದಾರೆ, ನೋಡಬೇಕು ಊರಿಗೆ ಹೋಗೋಕೆ ಆಗುತ್ತಾ ಅಂತ. ಅಮ್ಮ ಬಂದಿದ್ರು, ಅದೇ ಅಮ್ಮ ಹೋದರು, ಅವರಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಅವ್ರ ಜೊತೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ ಊರಿಗೆ. ಆದರೆ ಈಗ ಆಗೋಲ್ಲ ಅವ್ರ ಜೊತೆ ಹೋಗೋಕ್ಕೆ. ಸೊ ಹಸ್ಬೆಂಡಿಗೂ ರಜೆ ಸಿಗ್ತಾ ಇಲ್ಲ, ಆದರೆ ಮಕ್ಕಳು ಹೋಗೋಣ ಹೋಗೋಣ ಅಂತ ಅವರೇ. ಅವರಿಗೆ ಜಾಸ್ತಿ ಇಷ್ಟ ಎಳ್ನೀರು ಕುಡಿಯೋದು, ಅಲ್ಲಿ ಅಡುಗೆ ಎಲ್ಲ ಮಾಡಿದ್ದು. ಸೊ ಅದೇ ನೆನಪುಗಳು ಇದೆ ವಿರಾಟಿಗೆ. ಸೊ ಅವ್ರು ನೆನ್ಕೋತಿದ್ದಾನೆ. ಸಾಧ್ಯವಾದರೆ ಹೋಗ್ತೀವಿ, ನೋಡೋಣ. ಇನ್ನು 2 ಮಂತ್ಸ್ ರಜೆ ಸಿಗುತ್ತೆ, ಸಿಕ್ಕಿದ್ರೆ ಟೈಮ್ ಸಿಕ್ಕಿದ್ರೆ ಹೋಗ್ತೀವಿ, ಟ್ರೈ ಮಾಡ್ತೀವಿ ಹೋಗೋಕೆ, ನೋಡೋಣ. ಹೋದ್ರೆ ವ್ಲಾಗ್ನೂ ಸಹ ಮಾಡ್ತೀನಿ ಊರಿಗೆ ಬಂದಿದ್ದೀನಿ ಅಂತ. ಆ್ಯಂಡ್ ನಾಳೆ ಮೆಹಂದಿ ವಿಡಿಯೋಸ್ ಎಲ್ಲ ಬರುತ್ತೆ, ನೋಡ್ತಾ ಇರಿ. ಹಾಗೆಯೇ ಸ್ವಲ್ಪ ಬೇರೆ ಬೇರೆ ವಿಡಿಯೋಸ್ನು ಶೂಟ್ ಮಾಡಿದ್ದೀನಿ. ನಾನು ಶೂಟ್ ಮಾಡಿ ಮಡಗಿದ್ದೆ ಒಂದೆರಡು ವಿಡಿಯೋಸ್ ಮೇಕಪ್ ರಿಲೇಟೆಡ್, ಅದನ್ನು ನಾನು ಫಸ್ಟ್ ಡ್ರೈವಲ್ಲಿ ಎಲ್ಲೋ ಇದೆ, ನೋಡ್ತೀನಿ ಎಲ್ಲಿದೆ ಅಂತ. ಆಮೇಲೆ ಆ ವಿಡಿಯೋಸ್ನು ಹಾಕ್ತೀನಿ. ತುಂಬ ಯೂಸ್ಫುಲ್ ಪ್ರಾಡಕ್ಟ್, ಫ್ರೀ ಪ್ರಾಡಕ್ಟ್ಸ್ ತರಿಸಿದೆ ನಾನು ವೆಬ್ಸೈಟಿಂದ. ಸೊ ಅದನ್ನು ಹಾಕ್ತೀನಿ. ಅದ್ರದ್ದು ನನ್ನ ವಿಡಿಯೋ ಸಿಗ್ತಾ ಇಲ್ಲ, ನಾನು ಮಾಡಿ ಮಡಗಿದ್ದೀನಿ, ಆದರೆ ಸಿಗ್ತಾ ಇಲ್ಲ. ಸೊ ಅದನ್ನು ಬೇಗನೆ ಹುಡುಕಿ ಹಾಕ್ತೀನಿ. ಸೊ ನಿಮಗೆ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಫ್ರೆಂಡ್ಸ್? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟಿಂದ ನನಗೆ ತುಂಬ ಇಷ್ಟ ಆಗುತ್ತೆ ನಿಮ್ಮ ಕಮೆಂಟ್ ಹೋಗೋದಕ್ಕೆ. ಸೊ ಹೆಲ್ತಿಯಾಗಿರಿ, ಹ್ಯಾಪಿಯಾಗಿರಿ ಆ್ಯಂಡ್ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಷ್ಟವರೆಗೆ ಧನ್ಯವಾದಗಳು.